ಹಾಯ್, ನಮಸ್ಕಾರ ಎಲ್ಲರಿಗೂ, welcome back to the channel. ಇವತ್ತು ನಾವು ಥರ್ಡ್ ಡೇ ಆಫ್ the ನಮ್ದು ಇದು ಟ್ರಿಪ್. ಇವಾಗ ನಾವು ಅಲ್ಲಿ ಒಂದು ಕುಂದಾಪುರ ಹತ್ರ, ಅಂದ್ರೆ ಉಡುಪಿ, ನಿನ್ನೆ ನಾವು ಉಡುಪಿಯಿಂದ ಬಂದು ಕುಂದಾಪುರ ಹತ್ರ ಒಂದು ಸ್ಟೇ ಬುಕ್ ಮಾಡೇವಿ. ಈ ಸ್ಟೇ ಹೆಸರ ಹೆಸರ ಗ್ಲುಕಿಚ್ ಸ್ಟೇ ಕಾಟೇಜ್ ಸ್ಟೇ ಅಂತಂದು. ಸೊ ನಿನ್ನೆ ರಾತ್ರಿ ಬಂದ್ವಿ, ಫುಲ್ ರಾತ್ರಿ ಟೆನ್ ತರ್ಟಿಗೆ ಹಿಂಗೆಲ್ಲ ಬಂದ್ವಿ. ಅದಕ್ಕೆ ನಾನು ಅವಾಗ ವಿಡಿಯೋ ಮಾಡಲಿಲ್ಲ. ಸೊ ಇವಾಗ ವಿಡಿಯೋ ಮಾಡಾಕತ್ತೀನಿ. ತೋರಿಸ್ತೀನಿ ಈ ಪ್ರಾಪರ್ಟಿ ಹೆಂಗೈತೆ ಅಂತ. ಪ್ರಾಪರ್ಟಿ ಮಾತ್ರ ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಹಾಯ್ ವಿನ್ನು, ಹಾಯ್, ಯಾಕೆ ಬಿದ್ದಿ? ಸೊ ನಮ್ಮ ವಿನ್ನು ನೋಡ್ರಿ ಇಲ್ಲಿ ಸೈಕಲ್ ತೊಗೊಂಬಂದಾನ. ಯಾಕಂತಂದ್ರೆ ಇಲ್ಲಿ ಪ್ರಾಪರ್ಟಿನಾಗೂ ಆಡ್ಬೇಕಂತಂದ, ಆಮೇಲೆ ಮತ್ತೆ ನಾವು ನೇಟಿಗೆ ಹೊಂಟೇವಿ ಇಲ್ಲಿಂದ ಸೀದಾ. ಸೊ ಅಲ್ಲಿ ಆಟ ಆಡ್ಬೇಕಂತಂದ ಸೈಕಲ್ ತೊಗೊಂಬಂದಾನ. Okay, let's start the video. ನಾನು ನಿಮ್ಗೆ ಈ ಪ್ರಾಪರ್ಟಿನ ಒಂಚೂರು ಶಾರ್ಟಾಗಿ ತೋರಿಸ್ತೀನಿ. ಪ್ರಾಪರ್ಟಿ ಮಾತ್ರ ಮಸ್ತ್ ಐತಿ. ಆಮೇಲೆ ಇನ್ನೊಂದೇನು ಗೊತ್ತಾ, ತೋರಿಸ್ತೀನಿ ತಡ್ರಿ ಇಲ್ಲಿ ನೋಡ್ರಿ. ಇಲ್ದ ಈ ಪ್ರಾಪರ್ಟಿ ಇದು ಇದು ಎಂಟ್ರೆನ್ಸ್ ಇದೆ. ಹಿಂಗೆ ಹೋಗ್ಬಿಟ್ರೆ ಅಲ್ಲಿ Beach ಏನೋ ಕಾಣತೈತಲ್ಲ, ಅದು Beach ಅದ. ಸೊ ನಾವು ಬೇಕಂತ ಈಗ Beach ಹತ್ರನ ಇರಲಿ ಅಂತಂದು ಇದನ್ನು ಬುಕ್ ಮಾಡಿದ್ದೆ. ನೋಡ್ರಿ ಇಲ್ಲಿ ವ್ಯೂ ಹೆಂಗೈತಿ, ಸೂಪರ್ ಆಗೈತಿ. ಇಲ್ಲಿಂದ ನಮ್ದು ಏನು ಪ್ರಾಪರ್ಟಿಯಿಂದ ಬಂದುಬಿಟ್ರೆ ಇಲ್ಲಿ ಕಾಣೋದೆ ನಮಗೆ Beach.
ಅಮ್ಮ, ಟೈರ್ ಹಿಂದಿಂದು ಹಿಂಗಿದೆ.
ಹಾಂ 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 ಹೌದು. ಓಕೆ, ನಿನ್ನ ಚಪ್ಪಲಿ ಹಾಕೋ. ನೋಡಿ, ನನ್ನ ಸ್ಟೇ ಹೆಸರು ಹೇಳಿದ್ನಲ್ಲ, ಇದೆ ನೋಡ್ರಿ, ಗ್ಲುಕಿಚ್ Beach ಕಾಟೇಜಸ್ ಅಂತಂದ. ಸೊ ಸಿಕ್ಕಾಪಟ್ಟಿ ದೊಡ್ಡದು ಸ್ಟೇ ಐತಿ ಇದು. ನೋಡ್ರಿ, ಒಳಗೆ ಹೋಗಿ ಹೆಂಗೆ ಹೆಂಗೆ ತೋರಿಸ್ತೀನಿ. ಇದು ಎಂಟ್ರೆನ್ಸ್. ಕಾರ್ ಪಾರ್ಕಿಂಗಿಗೂ ಸಫಿಷಿಯೆಂಟ್ ಜಾಗನ ಐತಿ. ಸೊ ನೋಡ್ರಿ, ನಮ್ಮ ಕಾರ್ ಇಲ್ಲಿ ನಿಂತೈತಿ. ನಾವು ಲೇಟಾಗಿ ಬಂದಿದ್ದು, ಲಾಸ್ಟಿಗೆ ನಮ್ಮ ಕಾರ್. ಇದೊಂದು ಮಾತ್ರ ಭಾಳ ಇಷ್ಟ ಆಯ್ತು ನನಗೆ. ಈ ಥೀಮ್ ಏನೈತಲ್ಲ ಇದು ಮಸ್ತ್ ಐತಿ. ಫೋಟೋ ಗಿಟೋ ತೆಗೆಸ್ಕೊಳಕ್ಕಂತೂ ಭಾರಿ ಇರ್ತೈತಿ ಇಲ್ಲಿ. ಓ, ಇದಾದ್ಮೇಲೆ ಅಲ್ಲೇನೈತಲ್ಲ ಅದು ರೆಸ್ಟೋರೆಂಟ್ ಕಾಣತೈತಲ್ಲ, ಇದು ರೆಸ್ಟೋರೆಂಟ್. ಇದು ಫುಲ್ ದೊಡ್ಡದೈತೆ ಅದು. ಏನು ಆರಾಮ್ಸೆ ಎಷ್ಟು ಒಂದು ನೂರು ಜನನೂ ಕುತ್ಕೋಬೋದು, ಅಷ್ಟು ದೊಡ್ಡದೈತಿ. ಸೊ ರೆಸ್ಟೋರೆಂಟ್ ಒಳಗೆ I mean ಇವತ್ತು ನಮ್ಗೆ ಇಲ್ಲಿ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಇತ್ತು. ಬ್ರೇಕ್ಫಾಸ್ಟ್ ಒಳಗೆ ದೋಸೆ ಮತ್ತು ಏನದ ಪೊಂಗಲ್ ಕೊಟ್ಟಿದ್ರೆ. ಮಸ್ತ್ ಸೂಪರ್ ಟೇಸ್ಟಿ ಇತ್ತು ಫುಡ್ ಮಾತ್ರ. ಹೇಯ್, <laughs> ನಮ್ಮ ಇನ್ನೂ ನೋಡ್ರಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಕತ್ತಾನ ಇಲ್ಲಿ. ಆಮೇಲೆ ಇದೆ ರಿಸೆಪ್ಷನ್. ಇವಾಗ ಇಲ್ಲಿ ಬರ್ಡೇ ಪಾರ್ಟೀಸ್ ಮತ್ತು ಏನಾರ ಹಿಂಗೆ ಸ್ಮಾಲ್ ಎಂಗೇಜ್ಮೆಂಟ್ ಇದ್ರೂ ಮಾಡ್ಕೊಳಕ್ಕೂ ಈ ಥರ ಲಾನ್, ಓಪನ್ ಲಾನ್ ಐತಿ ನೋಡಿ ಇಲ್ಲಿ. ಇಲ್ಲಿ ಮಾಡ್ಬೋದು. ಮತ್ತು ಇನ್ನೊಂದು ಅಲ್ಲಿ ಇನ್ನೊಂದು ದೊಡ್ಡದೈತಿ, ಆ ಕಡೆ ಹೆಂಗೆ ಹೋಗೋದು ಅಂತ ಗೊತ್ತಿಲ್ಲ ನನಗೆ. Will see. ಹಾಂ, ಇದು ನೋಡ್ರಿ, ಇದು ಒಂದು ಸ್ಟೇಜ್ ಥರ. ಇದು ಎಷ್ಟು ದೊಡ್ಡದೈತಿ ನೋಡಿ. ಇವ್ರ ಥೀಮ್ ಅದ ನೋಡ್ರಿ, ಎಲ್ಲ ಕಡೆ ಚಕಡಿ ಗಾಡಿ ನಿಲ್ಲಿಸ್ಬಿಟ್ಟಾರ ಫುಲ್ ಪೇಂಟ್ ಮಾಡಿ. ಇದು ನೋಡ್ರಿ, ಇದು ಹಿಂಗೇನೋ ಫಂಕ್ಷನ್ ಗಿಂಕ್ಷನ್ ಮಾಡ್ಕೊಳಕ್ಕೆ ದೊಡ್ಡದೈತಿ ಇದು.
ಏ ಬೇಕಾದಂಗೆ ಎಂಗೇಜ್ಮೆಂಟ್ ಎಲ್ಲ ಮಾಡ್ಬೋದು ಇಲ್ಲಿ. ನೋಡ್ರಿ, ಎಲ್ಲ ಕಡೆನೂ ಹಿಂಗೆ ಚಕಡಿ <laughs> ಮಾಡಿ ನಿಲ್ಲಿಸ್ಬಿಟ್ಟಾರ. ಅಂದರೆ ಪ್ರಾಪರ್ಟಿ ಅಂತೂ ಇಷ್ಟ ಆಯ್ತು. ಚಲೋ, ಇವಾಗ ಸಾಧ್ಯ ಆದರೆ ಇವಾಗ ತೋರಿಸ್ತೀನಿ, ಇಲ್ಲಕಂದ್ರೆ ಹುಷಾರು ಹುಷಾರು ಸ್ಲೋ ಹೋಗ್ಬೇಕು. ರೂಮ್ ಟೂರ್ ಮಾಡ್ಬೇಕಂತೈತಿ. ಇಲ್ಲಿ ಶಾರ್ಟಾಗಿ ಒಂದು ಸ್ವಲ್ಪ ರೂಮ್ ಟೂರ್ ತೋರಿಸ್ತೀನಿ ನಾನು ನಿಮ್ಗೆ. ಸಾಧ್ಯ ಆದರೆ ಇವಾಗ ತೋರಿಸ್ತೀನಿ, ಇಲ್ಲಿಕಂದ್ರೆ ನಾವು ಬೀಚಿಗೆ ಹೊಂಟೆ ನೋಡಿ. ನಮ್ಮ ನವಿಸ್ತಾ ಬೀಚಿಗೆ ಹೋಗಕ್ಕೆ ರೆಡಿಯಾಗಿ ಬಂದ್ಲಿ ಇವಾಗ. ಬೀಚಿಗೆ ರೆಡಿನಾ? ಹಾಂ ಚಲೋ, ಇಲ್ಲೇ ಮುಂದೆ ಬೀಚ್ ಐತಿ. ಈಕಿ ಅಂತೂ ಎಷ್ಟು ಆಡಿದ್ರು ಬೀಚ್ನಾಗ ಆಡ್ಬೇಕಂತಾಳ. ಸೊ ನಡ್ರಿ, ಇವಾಗ ಅಲ್ಲಿ ಮೇಲಿರೋದು ನಮ್ಮ ರೂಮು. ನಾವು ಇವಾಗ ಬೀಚಿಗೆ ರೆಡಿಯಾಗಿ ಹೋಗಿ ಬಂದು ಆಮೇಲೆ ತೋರಿಸ್ತೀನಿ ನಮ್ಮ ಮತ್ತೆ. ನಾವು ಎಲ್ಲರೂ ರೆಡಿಯಾಗಿ ಇವಾಗ ಬೀಚ್ ಕಡೆ ಬಂದ್ವಿ. ನೋಡ್ರಿ, ಅಲ್ಲಿ ಏನು ಕಾಣೋದಿತ್ತಲ್ಲ ಅದು ಅಲ್ಲಿ, ಅದ ನಮ್ದು ಸ್ಟೇ. ಅಲ್ಲಿಂದ ನಾವು ಹಿಂಗೆ ಬಂದ್ವಿ. ಬೀಚ್ ಇದೆ, ಸೂಪರ್ ಅಂದ್ರೆ ಸೂಪರ್ ಆಗೈತಿ ಬೀಚ್. ಯಾಕಂದ್ರೆ ನಿನ್ನೆ ಮಲ್ಪೆ ಬೀಚಿಗೆ ಹೋಗಿದ್ವಲ್ಲ, ಅಲ್ಲಿ ಸಿಕ್ಕಾಪಟ್ಟಿ ರಶ್, ಎಷ್ಟಂದ್ರೆ ಅಷ್ಟು ಜನ. ಯಾಕಂದ್ರೆ ಸ್ಕೂಲ್ ಮಕ್ಳು ಭಾಳ ಬಂದಿದ್ರು, ಯಾಕಂದ್ರೆ ಹಾಲಿಡೇಸ್ ಅಲ್ಲ ಇವಾಗ, ಇನ್ನು ಸ್ಪೂನ್ ಹೋಗುತ್ತದ. ಓ ಹಿಂಗಾಗಿ ಸ್ಕೂಲ್ ಮಕ್ಳು ಭಾಳ ಇದ್ರೆ. ಬಟ್ ಈ ಬೀಚ್ನಾಗ ನೋಡ್ರಿ ಇಲ್ಲಿ ಯಾರೂ ಇಲ್ಲ. ಅಲ್ಲೇನು ಕಾಣತ್ತಾರಲ್ಲ ಜನ, ಸ್ವಲ್ಪ ಝೂಮ್ ಮಾಡಿದ್ರೆ ಸ್ವಲ್ಪ ಕಾಣತ್ತಾರ ನೋಡ್ರಿ. ಇಲ್ಲಿ ಕಾಣತ್ತಾರಲ್ಲ, ಇಲ್ಲೇ ಎಲ್ಲ ಕೈತಿ. ಹಾಂ, ಇಲ್ಲೇನು ಕಾಣತ್ತಾರಲ್ಲ ಅದು ಆ್ಯಕ್ಚುಲಿ ಎಕ್ಸಾಕ್ಟಾಗಿ ಬಿಜಾಡಿ ಬೀಚ್ ಅಂತಂದ. ಬಟ್ ಇದು ನಾವು ಇನ್ನೊಂದು ಚೂರು ಅಂದ್ರೆ ಬೀಚ್ ಅಲಾಂಗ್ ಈ ಕಡೆ ಅದೇವಲ್ಲ, ಸೊ ಹಿಂಗಾಗಿ ಇಲ್ಲಿ ಈ ಸ್ಟೇದವ್ರು ಯಾರು ಇರ್ತಾರಲ್ಲ ಅವ್ರಷ್ಟೇ. ಏನಮ್ಮ ಅದು? ಎಸ್, ಚಂದ ಐತಲ್ಲ ಶಂಕ?
ಹ್ಮ್ ಇದೆಲ್ಲ ಇಲ್ಲ, ಇದು ಇಷ್ಟ, ಎಲ್ಲ ಇಷ್ಟ.
ಹ್ಞೂ,
ಎಲ್ಲಿ ಇಡ್ಬೇಕ?
ಎಲ್ಲ ಇಷ್ಟ. ಹಾಂ, ಇಲ್ಲಿಡು ಎಲ್ಲಾದರೂ ಒಂದು ಆ ತಮ್ಮಂದು ಇದ್ರಾಗ ಹಾಕು. ನಮ್ಮ ಇನ್ನೂ ನೋಡ್ರಿ ಇಲ್ಲಿ ಫುಲ್ ಸೆಟ್ ತಗೊಂಡು ಬಂದು ಆಟ ಆಡಕ್ಕೆ ಶುರು ಮಾಡೋಣ.
ಮನೆ ನೀರ ಬಿಟ್ಟಿ.
ಹಾಂ, ಬರ್ತೀನಿ, ನೀರಾಗ ಬರ್ತೀನಿ. ಜೆ ಸಿ ಬಿ ತಗೊಂಡು ಬಂದ್ಬಿಟ್ಟು ಇಲ್ಲಿ ನೀರು ತುಂಬಿ ಅಲ್ಲೋಗಿ ಹಾಕೋದಂತ. ಹಾಂ ಹಾಂ, ವಿನ್ನು ನೋಡಿಲಿ ಹೆಂಗೈತಿ ಬೀಚ? ಸೂಪರ್. ಈ ಥರ ಆಡ್ಬೇಕಂತ ಭಾಳ ಇತ್ತ. ಯು ಎಸ್ ಎದಾಗ ಹೋದಾಗ ನಾವು ಇಷ್ಟೊಂದು ಟಾಯ್ಸ್ ತೊಗೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ, ಯಾಕಂದ್ರೆ ಏರೋಪ್ಲೇನಾಗ ಹೋಗ್ತಿದ್ವಲ್ಲ ಅಲ್ಲೇ. ಸೊ ಅಷ್ಟೊಂದು ತೊಗೊಂಡು ಹೋಗೋಕ್ಕಾಗ್ತಿಲ್ಲ, ಲಗೇಜ್ ಕನ್ಸ್ಟ್ರಕ್ಷನ್ ಇರ್ತಿ ಇರ್ತಿತ್ತು ಅಂತಂದು. ಇಂಡಿಯಾದಾಗೂ ಬೀಚ್ ಇರ್ತಾವಲ್ಲ ವಿನ್ನು, ನೋಡಿಲ್ಲ ನನ್ನ? ಯು ಎಸ್ ಎ ಬೀಚ್ ಚಲೋ ಐತಾ, ಇಂಡಿಯಾ ಬೀಚ್ ಚಲೋ ಐತಾ? ಯಾವ್ದು ನಾನು ನೋಡಿ ಹೇಳ್ಬೇಕು. ಇಂಡಿಯಾ ಬೀಚ್ ಚಲೋ ಐತಾ? ಎಲ್ಲೈತಿ ನೀನು ನೋಡು. ಏ ನೋಡ್ರಿ ಎಷ್ಟು ಚಂದ ಕುತ್ಕೊಂಡು ಆಟ ಆಡಕತ್ತಾನ ನಮ್ಮ ನವಿಸ. Beach girl, she just want to sit like this. ಆಕಿಗೆ ಬೀಚ್ ಅಂದ್ರೆ ಅಷ್ಟಂದ್ರೆ ಅಷ್ಟು ಇಷ್ಟ, ಆಕಿಗೆ ನೀರು ಅಂದ್ರೆ ಅಷ್ಟು ಇಷ್ಟ ಆಕಿಗೆ. ನೋಡ್ರಿ ಹೆಂಗೆ ಆಟ ಆಡಕತ್ತಾಳ. ಸೊ ಚಲೋ, ನಾನು ಒಂದು ಸ್ವಲ್ಪ ನವಿಸನ್ ಜೊತೆ ಕಂಪ್ನಿ ಕೊಡ್ತೀನಿ ಇವಾಗ. ಒಂಚೂರು ಆಟ ಆಡಿ ಆಮೇಲೆ ಮತ್ತೆ ರೂಮಿಗೆ ಹೋಗಿ ಫ್ರೆಶ್ ಆಗಿ ಮತ್ತೆ ಇದ್ದಿದ್ದ ನೆಕ್ಸ್ಟ್ ರುಟೀನ್ ಲಂಚು ಡಿನ್ನರು ಅನ್ಕೊಂಡು. ಬೀಚ್ ಮಾತ್ರ ಭಾಳ ಕ್ಲಿಯರ್ ಐತೆ, ನಂಗೆ ಇಷ್ಟ ಅದು ಇಲ್ಲಿ ಉಡುಪಿ ಬೀಚ್ಗಳು. ಚೆನ್ನೈಗೆ ಹೋಗಿದ್ವಿ ಮಾ ಭಾಳ ಮೊದ್ಲು, ಅದು ಅಷ್ಟು ನನಗೆ ಕ್ಲೀನ್ ಅನಿಸ್ಲಿಲ್ಲ. ಬಟ್ ನೋಡ್ರಿ ಇಲ್ಲಿ ಇವು ಎಷ್ಟು ಕ್ಲೀನ್ ಅದಾವ.
ಹೇ ವಿನು, <laughs> ಒಂದ್ಸಲ ಫೋಟೋ ತೆಗಿಸ್ತಾನ, ತೆಗಿತೀನ ನಿಂದ ಆಮೇಲೆ. ನವಿ ನವಿ ಬಂತು ಬಂತು. ಈ ಅಲೆಗಳ ಸದ್ದು ಕೇಳ್ತಾ ಇದ್ರ ಇಲ್ಲೇ ಫುಲ್ ಡೇ ಆಟ ಆಡ್ಬೇಕಂತ ಅನ್ಸುತ್ತ. ನಾವ ಏನ್ ನೋಡ್ರಿ, ಇವೆಲ್ಲ ಹತ್ತು ಗಂಟೆಗೆ ಬಂದಿದ್ವಿ ಇಲ್ಲಿ, ಟಿಫಿನ್ ಎಲ್ಲ ಮುಗಿಸ್ಕೊಂಡ. ಏನಿಲ್ಲ ಅಂದ್ರೆ ಇವಾಗ ಎರಡು ಗಂಟೆ ಆಯ್ತ, ಇನ್ನೂ ಮಕ್ಳು ಬರಕ್ ತಯಾರಿಲ್ಲ. ಎಲ್ಲ ಆಟ ಆಡಿ ಇವಾಗ ಒಂದ್ ರೌಂಡ್ ನೋಡಿ ಎಷ್ಟು ಕ್ಲೀನ್ ಐತಿ. ಆಟ ಆಡಿ ಇವಾಗ ಒಂದ್ ರೌಂಡ್ ಇಲ್ಲಿ ಪೇಟ್ ಪೂಜೆ ಮಾಡಾಕತ್ತಾರ. ಏನ್ ತಿನ್ನಾಕತ್ತೀರಿ? ಚಿಪ್ಸ್ ತಿನ್ಕೊಂತ ಕುತ್ಕೊಂಡಾರ ಇಲ್ಲ. ಹೆಂಗೈತಿ ಇವತ್ ಬೀಚ? ಯಾರಿಗಿಷ್ಟ ಆಯ್ತಾ? ವಿನ್ನು ವಿನ್ನು ಫುಲ್ ಬಿಸಿ ತಿನ್ನೋದ್ರಾಗಲ್ಲ. ಯಾರಿಗಿಷ್ಟ ಆಯ್ತಪ್ಪ ಬೀಚ್ ಇವತ್ತ? ಇಬ್ಬರಿಗೂ? ಎಸ್, ನಂಗೂ. ನಿಂಗ್ ಶಿವ? <laughs> ಇವರು ಬಿಸಿ ತಿನ್ನೋದ್ರಾಗ ಫುಲ್ ಹಸಿವು ಆಗೈತೆ. ಹತ್ತು ಗಂಟೆಯಿಂದ ಇವಾಗ ಒಂದೂವರೆ ಎರಡು ಗಂಟೆ ಆಗಕ್ ಬಂದೈತೆ ಹತ್ರ ಹತ್ರ. ಆಮೇಲೆ ಮಾಡಿ ನೋಡ್ರಿ, ಇಲ್ಲ ಇನ್ನೊಂದು ಸೈಕಲ್ ತಗೊಂಬಂದಿದ್ವಿ, ಅದನ್ನು ಆಡಿದ ಇಲ್ಲೇ ಬೀಚ್ನಾಗ. ಫುಲ್ ಖುಷಿ ಅಲ್ಲ? ಎಂಜಾಯ್ ಮಾಡಿದ್ರಲ್ಲ ಇವತ್ತಿನ ಡೇ? ಸೂಪರ್. ಇವಾಗ ಏನ್ ನೆಕ್ಸ್ಟ್ ಅಂತಂದ್ರ ರೂಮಿಗೆ ಹೋಗಿ ರೆಡಿಯಾಗಿ ಇಲ್ಲಿ ಒಂದೇನೋ ಟೆಂಪಲ್ ಐತಂತ. ಸೊ ಆ ಟೆಂಪಲ್ ಹ್ಯಾಪಿ ನಮಸ್ತ. ರೂಮಿಗೆ ಹೋಗಿ ರೆಡಿಯಾಗಿ ಟೆಂಪಲ್ಗೆ ಹೋಗೋದು ಇವಾಗ. You should be happy, ಮಾರ್ನಿಂಗಿಂದ ಆಟ ಆಡಿ. ಸೊ ಟೆಂಪಲ್ಗೆ ಹೋಗ್ಬೇಕಂತೈತಿ, ಹೋಗೋಣ ವಿನ? ಹಾ, ಊಟನೂ ಮಾಡ್ಬೇಕು, ಸ್ವಲ್ಪ ಸ್ವಲ್ಪ ತಿನ್ರಿ ಚಿಪ್ಸ್. ಓಕೆ, ನಾವು ಬೀಚಿಂದ ಆಟ ಆಡಿ ಬಂದ ರೆಡಿಯಾಗಿ ಇವಾಗ ಇಲ್ಲಿ ಒಂದು ಟೆಂಪಲ್ ಐತಿ, ಆ, ದುರ್ಗಾ ಪರಮೇಶ್ವರಿ ಟೆಂಪಲ್. ಸೊ ಅದನ್ನ ನೋಡೋಣ ಅಂತಂದ ಹೊಂಟೇವಿ. ಹಾಯ್ ವಿನು, ಏನ್ ಮಾಡತೀಪ? ಕ್ಲೀನಿಂಗ್? ಅಪ್ಪ ಎಲ್ಲ ಅಪ್ಪ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಇವನು ಸುಮ್ಮನೆ ಕ್ಲೀನಿಂಗ್. ಅದೆಲ್ಲ ಬೇಡಪ್ಪ, ಇದ ಭಾಳ ಧೂಳು ಇರುತ್ತೆ. ಸೊ ನೋಡ್ರಿ, ಆ ದುರ್ಗಾ ಪರಮೇಶ್ವರಿ ಟೆಂಪಲ್ ಕಟೀಲ್, ಕಟೀಲ್ ಅಲ್ಲಲ್ಲ ಶಿವ, ಇದು ದುರ್ಗಾ ಪರಮೇಶ್ವರಿ ಟೆಂಪಲ್, ಚಂದ್ ಚಂಡಿಕಾ ದುರ್ಗಾ ದುರ್ಗಾ ಪರಮೇಶ್ವರಿ ಟೆಂಪಲ್ ಐತಿ. ಸೊ ಅಲ್ಲಿ ಹೊಂಟೇವಿ. ಅಲ್ಲಿಂದ ನೋಡೋಣ ಸಾ ಎಷ್ಟು ಟೈಮ್ ಆಗತ್ತೆ ಅದ್ರ ಮೇಲೆ. ನಾವು ಜಾಸ್ತಿ ಬ್ರೇಕ್ಫಾಸ್ಟ್ ಮಾಡಿದ್ದಕ್ಕೆ ಇನ್ನೂ ಊಟ ಮಾಡಿಲ್ಲ. ಇವಾಗ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಕ್ಕೆ ಬಂದೈತಿ. ಹಿಂಗಾಗಿ ಅಲ್ಲೇ ಹೋಗಿ ಫಸ್ಟ್ ಟೆಂಪಲ್ಗೆ ಹೋಗಿ ಆಮೇಲೆ ಏನಾದರೂ ಊಟ ಇದ್ರೆ ಊಟ ಮಾಡಿ ಆಮೇಲೆ ನೆಕ್ಸ್ಟ್ ಏನೈತಿ ಪ್ಲ್ಯಾನ್ ಹೇಳ್ತೀನಿ. Let's go ನವಿಸ್ತಾ. Hey Vinu, full cleaning, car full ಮಿಂಚಾತೈತಿ ವಿನು.
Chandika Durga Parameshwari temple reach ಆದೀವಿ ನೋಡ್ರಿ ನಾವು. ಇದು ಹೊರಗಡೆಯಿಂದ ವ್ಯೂ ಚಂದ ಐತಿ ಟೆಂಪಲ್ ಇದು. ನೋಡೋಣ ಒಳಗೆ ಹೋಗಿ ಹೆಂಗೈತಿ ಅಂತಂದು. ಈಗ ಜಸ್ಟ್ ಎಂಟರ್ ಆಗೇವಿ ನೋಡ್ರಿ, ಒಳಗೆ ಹೊಂಟೇವಿ. ದೊಡ್ಡ ಒಂದು ಹಾಲ್ ಐತಿ. I don't know ಇದೆ ಹಾಲ್ ಎದಕ್ಕೆ ಅಂತ. ಏನಾರ ಫಂಕ್ಷನ್ಸ್ ಇದ್ದವು ಅಂದ್ರೆ ಇಲ್ಲಿ ಮಾಡ್ತಾರ ಅನ್ಸುತ್ತೆ ಮೋಸ್ಟ್ಲಿ. ಟೆಂಪಲ್ಗೆ ಬಂದಿದ್ವಾ ಅಂತಂತ ಒಂದ್ಸರಿ ಅನ್ಸುತ್ತೆ, I don't know, <laughs> ನೆನಪಿಲ್ಲ ನನಗೆ. ಇಲ್ಲ, ನಾವು ಈ ಟೆಂಪಲಿಗೆ ಬಂದಿಲ್ಲ, ಇದು ಹೊಸದೈತೆ, ಬೇರೆ ಬೇರೆ ಟೆಂಪಲ್ ಇದೆ. ನಾವು ಹೋಗಿದ್ದು ಆನೆಗುಡ್ಡೆ ಗಣೇಶ ಟೆಂಪಲ್. ಸೊ ಅದು ಇಲ್ಲೇ ಹತ್ರದಾಗ ಐತಿ. Will see, ನಮ್ಗೆ ಟೈಮ್ ಆದ್ರೆ ಹೋಗ್ತೀವಿ, ಇಲ್ಲಿಕಂದ್ರೆ ಎನಿವೇ ನೋಡೇವಲ್ಲ, ಹಂಗೆ ಇಲ್ಲಿಂದನೂ ಹೋಗ್ತೀವಿ. ಎಷ್ಟು ಚಂದ ಇಟ್ಟಾರ ಉಂಟು ಪಾಟ್ಗಳು. ಹಾಯ್, ಇಲ್ಲಿ ಎಂಟ್ರೆನ್ಸ್ ಐತಿ ನೋಡೋಣ. ಅಲ್ಲಿ ಒಳಗಡೆ ಹೋದ್ಮೇಲೆ ಅಲ್ಲ ಐತೆ ಇಲ್ಲ ಗೊತ್ತಿಲ್ಲ, ಕ್ಯಾಮ್ರಾ ಇದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ.
ಅಮ್ಮ, ಈ ಮರ ಮುಗ್ದವ್ ನೋಡು.
ಹಾಂ,
ಕಡೆ
ಮುರ್ದಿಲ್ಲ.
ಈಚ್ ಕಡೆ ಹಿಂಗೆ
ಚಂದ ಐತಲ್ಲ ಆರ್ಕಿಟೆಕ್ಚರ್.
ಈಚ್ ಕಡೆ ಹಿಂಗೆ ಹಿಂಗೈತೆ ನೋಡಿ. ಈಚ್ ಕಡೆ ಇಲ್ಲ, ಆಮೇಲೆ ನೋಡಿ ಅಲ್ಲಿಲ್ಲ.
ಹಾಂ, ಓ ಹೌದಲ್ಲ, ಅದು ಹಿಂಗೆ ಮ್ಯಾಂಗೋ ಥರ ವಾಪಸ್ ಹೊರಗಡೆ ಬಂದಿರೋದು. ಒಂದೊಂದು ಕಡೆ ಐತೆ, ಒಂದೊಂದು ಕಡೆ ಇಲ್ಲ. ಹೇಳೋಗು ನಾನು ಅವ್ರಿಗೆ ಹಾಕ್ರಿ ಅವನಂತಂದು. ಹಾಂ, ಇನ್ನು ಹೆಂಗೈತಪ್ಪ ಟೆಂಪಲ್ಲು? ಸೂಪರ್ ನೋಡಿಲ್ದ ಹಿಂಗಂತ ನೀನು ನೋಡ್ಬೇಕು ನನ್ನ ಕಡೆ. ನಾವು ಇವಾಗ ಇಲ್ಲಿ ಸಾಲಿಗ್ರಾಮ ಅಂತಂದು ಒಂದು ಊರೈತಿ, ಅಲ್ಲೇ kayaking ಅಂತಂದು ಬಂದೇವಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಏನು ಟ್ರೀಸ್ ಅದಾವಲ್ಲ, ಇವೆಲ್ಲ ಮಾಂಗ್ ಮ್ಯಾಂಗ್ರೂವ್ ಟ್ರೀಸ್. ಸ್ವಲ್ಪ ಕತ್ಲಾಗಾಕ ಬಂದೈತಿ, ಹಿಂಗಾಗಿ ಒಂಚೂರು ಡಲ್ ಐತಿ. ಸ್ಟಿಲ್ ನಾವು ಬಂದೇವಲ್ಲ ಅಂತ ಅನ್ಕೊಂಡು ಕಯಾಕಿಂಗಿಗೆ ಹೊಂಟೇವಿ. ನಮ್ಮ ನವಿ ನೋಡ್ರಿ ಇಲ್ಲಿ, ಹಾಯ್ ಹೇಳ ನವಿ. ಹಾಂ, ಸೊ ನಮ್ಮ ನವಿ ಮಾಡಕತ್ತಾಳೆ ಇಲ್ಲಿ ಮುಂದೆ ಪೆಡಲ್. ಹಾಯ್ ನವಿ, ಅದರಿಂದ ಹಾಯ್ ಬಿಡು ಸಾಕು. <laughs> ಓಕೆ, ನಾನು ಈ ಥರ ಜಾಕೆಟ್ ಹಾಕೊಂಡು ಕೂತ್ಕೊಂಡೇನಿಲ್ಲಿ ನೋಡಂತಡ್ರಿ.
ಅಕ್ಕ, ಇದು ಇದು ವಾಟರ್, ಅದು ಟ್ರೀ.
ಹಾಯ್ ವಿನೋ, ಹಾಯ್.
ಫೋಟೋ ತೆಗಿತಿದ್ದೆ ಅಲ್ಲ ಅಂತ ಹೇಳಿ.
ಹೊಡಿ ನವಿಸ್ತಾ, ಸೂಪರ್ ನವಿಸ್ತಾ. ನೋಡ್ರಿ ನನ್ನ ನವಿಸ್ತಾನ ಕರ್ಕೊಂಡು ಹೊಂಟಾಳ ಇವಾಗ. ನಾನು ಮಾಡ್ಬೇಕಾ? ನಡೀತೈತಿ. ಶಿವ ಅಲ್ಲಿ ಮುಂದೆ ಅದಾರ ನೋಡ್ರಿ. ಅಲ್ದ ಚಂದ ಐತಿ ಒಳಗಡೆ, ಬಟ್ ಭಾಳ ಕತ್ಲಿತ್ತು ಅಂದ್ರೆ I mean ಕತ್ಲಂತಲ್ಲ, ಅಷ್ಟೊಂದು ಕರೆಕ್ಟಾಗಿ ಬರಲ್ಲ. ಅದಕ್ಕೆ ಅಷ್ಟಕ್ಕಷ್ಟೇ ವಿಡಿಯೋ ಮಾಡ್ಕೊಂಡ್ ಬಂದ್ವಿ. ಹೊಡಿ ನವಿಸ್ತಾ. ಹಾಂ
ನಮ್ಗಿಂತ ಮುಂದೆ
ಇಲ್ಲಿ ನೋಡು,
ಹಾಂ ಬರ್ರಿ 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 ಬರ್ರಿ. ಇನ್ನು ಹೆಂಗೈತಪ್ಪ?
ಹಾಯ್ ಮಾಡಲಿ.
ಹಾಂ ಕತ್ಲಾಗೈತಲ್ಲ ಸ್ವಲ್ಪ, ಅಷ್ಟು ಕ್ಲಿಯರ್ ಕ್ಲಿಯರಾಗಿ ಬರ್ತಾ ಇಲ್ಲ ವಿಡಿಯೋ. ಹೆಂಗಿತ್ತು ಬೋಟಿಂಗ್ ವಿನ್ನು? ಇಲ್ಲ ಸೂಪರ್ ಇತ್ತಾ? ಸೂಪರ್ ಇಲ್ಲನಾ?
kayaking.
ಸೂಪರ್ ಇತ್ತಾ? ಸಾರಿ, ಬೋಟಿಂಗ್ ಅಲ್ಲ ಇದು, kayaking. Nice experience. ಎಲ್ಲಾರು ಯಾರಾದರೂ ಈ ಕಡೆ ಬಂದ್ರೆ ಯಾವುದಿದು ಸಾಲಿಗ್ರಾಮ ಹತ್ರ ಐತಿದೆ, ಬೋಟಿಂಗು ಐತಿ, kayaking ಐತಿ. ನಾವು kayaking ತೊಗೊಂಡ್ವಿ. ಸೊ ನೋಡಿ, ನೀವು ಯಾರು ಈ ಕಡೆ ಬಂದ್ರೆ ಮಾಡ್ಬೋದು, ಎರಡೂ ಮಾಡ್ಬೋದು. ಬಟ್ ಎರಡೂ ಮತ್ತು ಅದನ್ನು ನೋಡೋಕೆ ಹೋಗ್ತೇವಲ್ಲ. ಸೊ ಇವಾಗ ಆಲ್ರೆಡಿ ನೋಡ್ಬಿಟ್ವಿ ನಾವು. ಹೋಗೋಣ ಇವಾಗ. <laughs> ಅಪ್ಪ ಮತ್ತೆ ಡ್ಯಾಶ್ ಮಾಡಿದ್ರಾ?
ನಾ ಪಪ್ಪ ಜಾಸ್ತಿ.
ಬೇಡ ಬೇಡ ನಮಿಸ್ತಾ. ಹಾಂ ಹಾಂ.
Kayaking ಮುಗಿಸ್ಕೊಂಡು ನಾವು ರೂಮಿಗೆ ಬಂದು ಫ್ರೆಶ್ ಆಗಿ ಮತ್ತು ಇವಾಗ ಮತ್ತೆ ಬಂದ Beach ಹತ್ರ ಜಸ್ಟ್ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡೇವಿ. ಎಷ್ಟು ಆ ಮಜಾ ಬರುತ್ತೆ ಗೊತ್ತಾ ಈ ಥರ ಕೂತ್ಕೊಳ್ಳೋಕೆ. ನಂಗೆ ಅದೇನು ಅಲೆಗಳ ಸದ್ದಿರುತ್ತಲ್ಲ ಅದನ್ನು ಕೇಳಿಸ್ಕೊಳಕ್ಕಂತೂ ಸೂಪರಾಗಿರುತ್ತೆ. ಸೊ ಒಂಚೂರು ರಿಲ್ಯಾಕ್ಸ್ ಮಾಡಿ ನಾವು ಇವಾಗ ಊಟ ಮಾಡಕತ್ತೀವಿ. ಊಟ ನಾವು ಏನು ರೆಸಾರ್ಟ್ನಾಗ ನಾವು ಏನು ಸ್ಟೇ ಮಾಡಿದ್ವಲ್ಲ ಅಲ್ಲೇ ನಾವು ವೆಜ್ ಮೆನು ಆರ್ಡ್ರ್ ಮಾಡಿದ್ವಿ. ಅಂದ್ರೆ ಅದು ಮುಂಚೆನೇ ನಾವು ಆರ್ಡ್ರ್ ಮಾಡಬೇಕಾಗತ್ತೆ. ಅಂದ್ರೆ ಮಧ್ಯಾಹ್ನ ನಾವು ಹೇಳ್ಬೇಕು ಅವ್ರಿಗೆ ನಮ್ಗೆ ಎಷ್ಟು ನಂಬರ್ಸ್ ನಂಬರ್ ಆಫ್ ಪ್ಲೇಟ್ಸ್ ಬೇಕಂತಂದು. ಸೊ ಅದ್ರ ಪ್ರಕಾರ ಅವ್ರು ರೆಡಿ ಮಾಡ್ತಾರೆ. ಸೊ ಫಿಕ್ಸ್ಡ್ ಮೆನು ಇರುತ್ತೆ ಆ್ಯಂಡ್ ಫಿಕ್ಸ್ಡ್ ಪ್ರೈಸ್ ಇರುತ್ತೆ. ನಾವು ಅದನ್ನು ಹೇಳಿದರೆ ಅದ್ರ ಪ್ರಕಾರ ಅವ್ರು ರೆಡಿ ಮಾಡ್ತಾರೆ. ಊಟ ಮಾತ್ರ ಸೂಪರಾಗಿತ್ತು. ಊಟ ಮಾಡಿ ನಾವು ಮುಗಿಸಿದ್ವಿ ಇವತ್ತಿನ ದಿನಾನ.
ಸೊ ಇದಾಗಿತ್ತು ಡೇ ತ್ರೀ ವ್ಲಾಗ್. ಈ ಹೋಪ್ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ Like ಮಾಡಿರಿ, share ಮಾಡಿರಿ ಮತ್ತು Subscribe ಮಾಡಿರಿ. Thank you all for watching. Bye bye, see all in the next video.